ಒಂದು ಕಡೆಗೆ ಬಾರ್ ಸ್ಥಳಾಂತರ ಮಾಡಬೇಕು ಅಂತ ಪ್ರತಿಭಟನೆ ಮಾಡುತ್ತಿರುವ ಜನರು, ಮತ್ತೊಂದು ಕಡೆಗೆ ಜನರ ಹೋರಾಟಕ್ಕೆ ಬೆಂಬಲ ನೀಡುತ್ತಿರುವ ಶಾಸಕರು, ಇನ್ನೊಂದು ಕಡೆಗೆ ಕಾನೂನು ಹೋರಾಟಕ್ಕೆ ಸಿದ್ಧವಾಗಿರುವ ಬಾರ್ ಮಾಲೀಕರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಹುಬ್ಬಳ್ಳಿಯ ನವನಗರದಲ್ಲಿ.
ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ,
ಧಿಕ್ಕಾರ ಧಿಕ್ಕಾರ.
ಅಂಗಡಿಗೆ ಧಿಕ್ಕಾರ.
ಹೌದು, ನವನಗರದಲ್ಲಿ ಕೆಲವು ದಿನಗಳ ಹಿಂದೆ MRP the liquor house ಅನ್ನುವ ಹೊಸ ಬಾರ್ ಅಂಗಡಿಯೊಂದು ಶುರುವಾಗಿದೆ. ಈ ಬಾರ್ ಅಂಗಡಿ ಆರಂಭ ಆಗಿದ್ದೇ ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಸ್ಥಳೀಯರು ಬಾರನ್ನು ಬಂದ್ ಮಾಡಬೇಕು, ಇಲ್ಲದೆ ಹೋದರೆ ಸ್ಥಳಾಂತರ ಮಾಡಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. ಹೀಗಿದ್ದಾಗ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಸಹ ಸ್ಥಳೀಯರ ಒತ್ತಡಕ್ಕೆ ಮಣಿದು ಬಾರ್ ಸ್ಥಳಾಂತರಕ್ಕೆ ನೋಟಿಸ್ ಕೂಡ ಕೊಟ್ಟಿದ್ರು. ಆದರೆ ಇದೀಗ ಬಾರ್ ಮಾಲೀಕರು ಮಾತ್ರ ತಾವು ಕಾನೂನು ಉಲ್ಲಂಘನೆ ಮಾಡಿಲ್ಲ, ಕೋರ್ಟ್ ಸಹ ನಮಗೆ ಮದ್ಯ ಮಾರಾಟಕ್ಕೆ ಅನುಮತಿ ನೀಡಿದೆ ಅಂತ ಹೇಳ್ತಾ ಇದ್ದಾರೆ.
ಕೋರ್ಟ್ ಆಫ್ ಧಾರವಾಡ ಏನು ಹೇಳಿದೆ ಸರ್, ನೀವು 7/11/2024ಕ್ಕೆ ಇದು ಅಬಕಾರಿ ಇಲಾಖೆಯಿಂದ ಶಿಫ್ಟಿಂಗ್ ಆದೇಶ ಯಾವ ಕಾರಣಕ್ಕೆ ಸರ್? ಸಾರ್ವಜನಿಕರ ಮನವಿ ಆಧಾರ ಮೇಲೆ ಅದನ್ನು ತೊಗೊಂಡು ನಾವು ಸ್ಟೇ ಹೋದಾಗ ಕೋರ್ಟ್ ಏನು ಹೇಳ್ತಿ, ನೀವು ಜೂನಲ್ಲಿ ಏನು ಇವ್ರಿಗೆ ಅಬಕಾರಿ ಲೈಸೆನ್ಸ್ ಪರ್ಮಿಷನ್ ಕೊಟ್ಟಿದ್ದಿಲ್ಲ ಅದನ್ನೇ ಮುಂದುವರಿಸಿ, ಇವರಿಂದ ಯಾವುದೋ ಕಾನೂನಿನ ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿದ್ದಾರೆ. ಅದಾದಮೇಲೂ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ನವನಗರಕ್ಕೆ ಬಾರ್ ಬೇಡವೇ ಬೇಡ. ಇನ್ನು ಸ್ಥಳೀಯರು ಸಭೆ ನಡೆಸಿ ಜನವಸತಿ ಪ್ರದೇಶವಾದ ನವನಗರದಲ್ಲಿ ಬಾರ್ ಅಂಗಡಿಗಳು ಬೇಡವೇ ಬೇಡ, ಈಗಿರುವ ಎಲ್ಲ ಬಾರ್ಗಳನ್ನು ಬಂದ್ ಮಾಡಬೇಕು ಅಂತ ನಿರ್ಣಯವನ್ನು ಮಾಡಿದ್ದಾರೆ.
ಇವತ್ತಿನ ನಮ್ಮ ನವನಗರದಲ್ಲಿ MSIL ನಡೀತಾ ಇದೆ, ಅದೇ ರೀತಿ MRPನೂ ನಡೀತಾ ಇದೆ. ನಮ್ಮ ನವನಗರದ ಹೆಬ್ಬಾಗಿಲು ಅಂತಂದ್ರೆ ಪ್ರಥಮವಾಗಿ ಉತ್ತರ ಕರ್ನಾಟಕದಲ್ಲಿ ಆಗಿರುವಂಥ ಕ್ಯಾನ್ಸರ್ ಹಾಸ್ಪಿಟಲ್. ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಅದರ ಬಾಜುನೇ ಒಂದು ಸಂಗಮ್ ಬಾರ್ ಆಗಿದೆ. ಆ ಸಂಗಮ್ ಬಾರಲ್ಲಿಂತ್ರ ನೆಕ್ಸ್ಟ್ ಇದು MRP ಆಗ್ತಾ ಇದೆ. ಈಗ MRP already ಆಗಿಬಿಟ್ಟಿದೆ. ಅಂದ್ರೆ ನಮ್ಮ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಬಡಾವಣೆದವರು ರಿಟೈರ್ಮೆಂಟ್ ಮಂದಿ ಇದೆ, ಇಲ್ಲಿ ನೌಕರಿದಸ್ಥರಿದ್ದಾರೆ, ಅದೇ ರೀತಿ ವೃದ್ಧರಿದ್ದಾರೆ, ಮಹಿಳೆಯರಿದ್ದಾರೆ, ಯುವಕರಿದ್ದಾರೆ. ಆ ಯುವಕರಿಗೆ ಈ ತೋರಿಸುವಂಥ ಹೆಬ್ಬಾಗಿಲು ಏನಾಗಿದೆ ಅಂತಂದ್ರೆ ಬಾರ್ ಆ್ಯಂಡ್ ರೆಸ್ಟೋರೆಂಟು, ಅದೇ ರೀತಿ MRP ಆಗಿದೆ ಇಲ್ಲಿ. ಈ ಹೋರಾಟವನ್ನು ನಮ್ಮ ಸುನೀತಾ ಮಾಳದ್ಕರ್ ಅವರು 27ನೇ ವಾರ್ಡಿನ ಕಾರ್ಪೊರೇಟರ್ ಆದವರು ಇವತ್ತು ತಮಗೆಲ್ಲ ತಿಳಿಸಿದ್ದಾರೆ. 4 ತಿಂಗಳಿಂದ ಇದು ಹೋರಾಟ ನಡೀತಾ ಇದೆ ಅಂತಂತ ಹೇಳಿ. ನೆಕ್ಸ್ಟ್ ಮತ್ತೆ ಅದೇ ರೀತಿ ನಮ್ಮ ಈಗ ಹೈಕೋರ್ಟ್ ಆರ್ಡರ್ ಬಂದಿದೆ ಅಂತ. ಆ ಹೈಕೋರ್ಟ್ ಆರ್ಡರ್ಲಿ ಹೆಂಗಿದೆ ಅಂತಂದ್ರೆ ರಾಜಕೀಯ ಪ್ರೆಷರ್ ಇದೆ, ಅಂತ ಹೇಳಿ ಅಧಿಕಾರಿಗಳಿಗೆ ಪ್ರೆಷರ್ ಆಗಿದೆ ಅಂತ ಅನ್ನುವಂಥ ಮಾತನ್ನು ಇದರ ಹೈಕೋರ್ಟಿನಲ್ಲಿ ಲಿಖಿತ ರೂಪದಲ್ಲಿ ಇದೆ. ಅದು ಹೈಕೋರ್ಟಿನ ಆರ್ಡ್ರ್ ಹೆಂಗಿದೆ ಅಂತಂದ್ರೆ ರಾಜಕೀಯ ಪ್ರೆಷರ್ ಇದೆ ಅಂತಂದು ಹೇಳಿದ್ದಾರೆ. ರಾಜಕೀಯ ಪ್ರೆಷರ್ ಅಲ್ಲ ಇದು, ಇದು ಸಾರ್ವಜನಿಕರ ಪ್ರೆಷರ್ ಇದೆ ಅಂತ ಹೇಳಲಿಕ್ಕೆ ನಾವು ಇಚ್ಛಪಡ್ತೇವೆ ಈ ಮಾತಲ್ಲಿ.
ಇದಕ್ಕೆ ಹೊಸ the liquor house ಮಾಲೀಕ ಸಹ ಒಪ್ಪಿಗೆ ಸೂಚಿಸಿದ್ದಾರೆ. ನವನಗರದಲ್ಲಿ ಬಾರ್ಗಳು ಬೇಡ ಅಂದರೆ ನಾವು ಸಹ ಬಾರ್ ಬಂದ್ ಮಾಡುತ್ತೇವೆ, ಅದು ಬಿಟ್ಟು ನಮ್ಮನ್ನೇ ಟಾರ್ಗೆಟ್ ಮಾಡುವುದು ಸರಿಯಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಬಾರ ಕುಡಿಯೋದು ವ್ಯವಸ್ಥೆ, ಕುಂಡ್ರೋದು ವ್ಯವಸ್ಥೆ ಎಲ್ಲ ಐತೆ. ಅದು ಬಾರ್ ಇರೋದು ಸರ್ ನವನಗರ ಸಾರ್ವಜನಿಕನ ಉದ್ಯಾನವನ ಅಪೋಸಿಟ್ ಇದೆ ಸರ್. ಅದನ್ನ ಗೇಟ್ನು ಕೀಲಿ ಹಾಕಿದೆ ಸರ್. ಅದ್ರ ಬಗ್ಗೆ ಯಾರ್ದು ಕಾಳಜಿ ಇಲ್ಲ. ಮತ್ತು ವಾಪಸ್ಸು ಕ್ಯಾನ್ಸರ್ ಹಾಸ್ಪಿಟಲ್ ಬಾಜು ಇದೆ. ಮತ್ತು 100 ಮೀಟ್ರಲ್ಲಿ ಹನುಮಾನ್ ಟೆಂಪಲ್ ಐತೆ ಸರ್. ಅದೆಲ್ಲ ಇದ್ರೂ ಅಲ್ಲಿ ಯಾರೂ ಸ್ಟ್ರೈಕ್ ಅಥವಾ ಪ್ರತಿಭಟನೆ ಬೇಡ. ಈ ನವನಗರಕ್ಕೆ ನಮ್ದು ಒಂದೇ MRP ಬೇಡ. ಕೆಳಗಡೆ ಇಲ್ಲಿಂದ 500 ಮೀಟರ್ ಇರೋ ಸಂಗಮ್ ಬಾರ್ ರೆಸ್ಟೋರೆಂಟ್ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಸಾರ್ವಜನಿಕ ಹಿತಾಸಕ್ತಿ ನವನಗರಕ್ಕೆ ಇದು ಒಂದೇ ಬೇಡ ಆಗಿದೆ, ಅದೊಂದೇ ಸಮಸ್ಯೆ. ಆದರೂ ಎಲ್ಲ ಉದ್ದೇಶಪೂರ್ವಕವಾಗಿಯೇ ಸರ್ ಇದು. ಯಾಕಂದರೆ ನವನಗರಕ್ಕೆ ಬಾರ್ ಬೇಡ ಅಂದರೆ ಎರಡೂ ಬಾರ್ ಬೇಡ ಸರ್. ನವನಗರಕ್ಕೆ ಬಾರ್ ಬೇಕಂದರೆ ಎರಡೂ ಬೇಕು ಸರ್. ನಾವು ಎಲ್ಲ ನವನಗರಿಗೆ 2 ದಿವಸದಿಂದ ನವನಗರ ಎಲ್ಲ ಹಿರಿಯರು ಎಲ್ಲ ಕೂಡಿ ಬಂದು ನೀವು ಬಂದ್ ಮಾಡ್ರಪ್ಪ ಅಂದರು. ಆಯಿತು, ನಾವು ಬಂದ್ ಮಾಡ್ತೀವಿ, ಕೆಳಗಿಂದು ಬಂದ್ ಮಾಡಿಸಿ ನಾವು. ಅವ್ರು ಏನಂದ್ರು, ಆಯಿತು ನಾವು ಕೆಳಗಿಂದ ನಾಳೆ ಬಂದ್ ಮಾಡಿಸ್ತೀವಿ, ಇವತ್ತಿದ್ದನ್ನು ನೀವು ಬಂದ್ ಮಾಡಿರಿ ಅಂದರು. ಆಯ್ತು ಸರ್, ನಾನು ಬಂದ್ ಮಾಡ್ತೀನಿ ಅಂತ ನಾವು ಅವತ್ತು ಅವ್ರಿಗೆಲ್ಲ ಕೈ ಮುಗಿದು ನಮ್ಮ ಸಾಹೇಬರು ಬಂದು, ನಮ್ಮ ಸರ್ ಬಂದು, ಮಾಲಕರು ಬಂದು ಬಂದ್ ಮಾಡಿಸಿದ್ದು. ಅಷ್ಟಾದ್ಮೇಲೂ ನಿನ್ನೆನೂ ಸ್ಟ್ರೈಕಿಗೆ ಜನ ವಾಪಸ್ ಬರ್ತಿದ್ದಾರೆ. ನಾವೇನು ಸರ್ ಲೈಸೆನ್ಸ್ ತೊಗೊಂಡಿದ್ದು ಅಬಕಾರಿ ಎಕ್ಸಸೈಸ್ ಆ್ಯಕ್ಟ್ ರೂಲ್ 5 ಪ್ರಕಾರ ಟೆಂಪಲ್ಲು, ಸ್ಕೂಲು, ಕಾಲೇಜು, ಮಂದಿರ 100 ಮೀಟ್ರ್ ಎಲ್ಲ ರೂಲ್ಸ್ ಪ್ರಕಾರನೇ ಇದೆ ಸರ್. ಅದೇ ರೀತಿ ನಮಗೆ ಇವರು ಬಂದ್ ಮಾಡಿ ಅಂತ ಸಾರ್ವಜನಿಕರು ಮನವಿ ಕೊಟ್ಟಾಗ ಅಬಕಾರಿಯವರು ಶಿಫ್ಟಿಂಗ್ ಆದೇಶ ಕೊಟ್ಟರು. ಆ ಆದೇಶವನ್ನು ತಗೊಂಡು ನಾವು ಕೋರ್ಟಿಗಿಂದ ಹೋಗಿ ಕೋರ್ಟ್ ಏನು ಹೇಳ್ತು, ನೀವೇನು ಶಿಫ್ಟಿಂಗ್ ಆದೇಶವನ್ನು ಮಾಡಿದಲ್ಲ ಅದಕ್ಕಿಂತ ಮುಂಚೆ ನೀವೇನು ಇದು ಬಾರ್ ಪರ್ಮಿಷನ್ ಕೊಟ್ಟಿಲ್ಲ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಸ್ಟೇ ಬಂದಿದೆ. ಈ ಸಾರ್ವಜನಿಕರು ಏನು ಮಾಡಬೇಕಾಗಿದೆ ಸರ್, ಅಪೀಲ್ ಹೋಗಬೇಕು. ಅದು ಸ್ಟೇ ಕೋರ್ಟಲ್ಲಿ 1 ಇಯರ್ ಹಿಯರಿಂಗ್ ಆಗುತ್ತೆ. ಅದಾದಮೇಲೆ ನಮ್ಮಲ್ಲಿ ಪ್ರತಿಭಟನೆ ಮಾಡಿ ಕೋರ್ಟ್ ಆದೇಶ ಶಿಫ್ಟ್ ಮಾಡಿ ಅಂತ ಬಂದರೆ ನಾವೇ ಶಿಫ್ಟ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಅಂದರೆ ಈಗ ಸ್ಟೇ ಇದೆ ಸರ್, ಆದ್ರೂ ಪ್ರತಿಭಟನೆ ಮಾಡ್ತಿದ್ದಾರೆ. ಮಾಡಲಿ ಸರ್, ಪ್ರತಿಭಟನೆ ಇಲ್ಲ. ಸಾರ್ವಜನಿಕರಿಗೆ ನಾವು ಅವ್ರ ಪರವಾಗಿ ನಾವು ಮನವಿನಕ್ಕೂ ಸ್ವೀಕಾರ ಮಾಡಿ, ಬಟ್ ನಮ್ದೊಂದೇ ಬೇಡ, ಅದೊಂದೇ ಉದ್ದೇಶ ಸರ್. ಮತ್ತು ಇದು ಏನು.
ಇನ್ನು ನವನಗರದಲ್ಲಿ ಉಂಟಾಗಿರುವ ಬಾರ್ ಗೊಂದಲದ ವಿಚಾರಕ್ಕೆ ಧಾರವಾಡ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಜೀವನ್ ಶೆಟ್ಟಿ ಹೀಗೆ ಹೇಳಿದ್ದಾರೆ.
ನನಗೆ ತಿಳಿದ ಮಾಹಿತಿ ಪ್ರಕಾರ ಏನಂದರೆ, ಲೀಗಲಾಗಿ ಪರ್ಮಿಷನ್ ತೊಗೊಂಡಿದ್ದಾರೆ ಶಿಫ್ಟಿಂಗಿಗೆ. ಶಿಫ್ಟಿಂಗಿಗೆ ಪರ್ಮಿಷನ್ ತೊಗೊಂಡು ಶಿಫ್ಟ್ ಮಾಡಿ ಓಪನ್ ಮಾಡಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ ಓಪನ್ ಮಾಡಿದ ಆದಮೇಲೆ 2 ದಿವಸ ಅಲ್ಲಿ ನವನಗರ ರಹವಾಸಿಗಳು ಇದು ಬೇಡಪ್ಪ ನಮಗೆ ಅಂತೇಳಿ ಸ್ಟ್ರೈಕ್ ಮಾಡಿದ್ದಾರೆ. ಸ್ಟ್ರೈಕ್ ಮಾಡಿದ ಮೇಲೆ ನಮ್ಮ ಡೆಪ್ಟಿ ಕಮಿಷನರ್ ಆಫ್ ಎಕ್ಸೈಸ್ ಅವ್ರು ಬಂದುಬಿಟ್ಟು ಪ್ರತಿಭಟನೆ ಆಗಿರೋದ್ರಿಂದ ನಾನು ಕೊಟ್ಟಂಥ ಆದೇಶವನ್ನು ಹಿಂಪಡಿತೇನೆ ಅಂತೇಳಿ ಅವರು ಹಿಂಪಡೆದು ಕಡೆಗೆ ಅವರು ಬಂದು ಸೀಸ್ ಮಾಡಿ ಲಾಕ್ ಮಾಡಿ ಹೋಗಿದ್ದಾರೆ. ಹೋದ್ಮೇಲೆ ಆ ಲೈಸೆನ್ಸಿ ಏನು ಲಿಕ್ಕರ್ಸ್ ನವನಗರ್ ಲೈಸೆನ್ಸ್ ಏನಿದ್ದಾರೆ ಅವರು ಕೋರ್ಟಿಗೆ ಹೋಗಿಬಿಟ್ಟು ಜಾಯಿಂಟ್ ಕಮಿಷನರು, ಡೆಪ್ಟಿ ಕಮಿಷನರ್ ಹಾಗೂ ರೇಂಜ್ ಇನ್ಸ್ಪೆಕ್ಟರ್. ನಮ್ಮಲ್ಲಿ ರೇಂಜಿಗೆ ಒಬ್ಬರು ಇನ್ಸ್ಪೆಕ್ಟರ್ ಬರ್ತಾರೆ. ರೇಂಜ್ ಇನ್ಸ್ಪೆಕ್ಟರ್ ಮೇಲೆ ಒಂದು ಸ್ಟೇ ಆರ್ಡರ್ ತೊಗೊಂಡು ಬಂದಿದ್ದಾರೆ. ಸ್ಟೇ ಆರ್ಡರ್ ಅಂದರೆ ಇವ್ರು ಕೊಟ್ಟಂಥ ಆದೇಶವನ್ನು ಇವ್ರು ಹಿಂಪಡೆದಿದ್ದಾರೆ. ಹಾಗಾಗಿ ನಮಗೆ ಭಾಳಷ್ಟು ಅನ್ಯಾಯವಾಗಿದೆ. ಕಾನೂನುಬದ್ಧವಾಗಿ ನಾವು ಇದನ್ನು ಲೈಸೆನ್ಸನ್ನು ಶಿಫ್ಟ್ ಮಾಡ್ಕೊಂಡಿದ್ದೇವೆ. ಆಮೇಲೆ MRP ಇರೋದ್ರಿಂದ ನಾವು ಯಾರಿಗೂ ಅಕ್ಕಪಕ್ಕದವ್ರಿಗೆ ತೊಂದರೆ ಮಾಡ್ತಾಯಿಲ್ಲ ಅನ್ನೋ ಒಂದು ಇದ್ರ ಮೇಲೆ ಹೈಕೋರ್ಟಿಂದ ನನಗೆ ತಿಳಿದ ಮಟ್ಟಿಗೆ ಸ್ಟೇ ಆಗಿದೆ ಸರ್. ಸ್ಟೇ ಆದಮೇಲೆ ಮತ್ತೆ ಎಕ್ಸೈಸ್ನವರಿಗೆ ಕಾಪಿ ಹೋದ್ಮೇಲೆ ಎಕ್ಸೈಸ್ನವರೇ ಬಂದು ಓಪನ್ ಮಾಡಿ ಕೊಟ್ಟಿದ್ದಾರೆ. ಅದಾದಮೇಲೂ ಪ್ರತಿಭಟನೆ ನಡೀತಾ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ, ಪ್ರತಿಭಟನೆ ನಡೀತಾ ಇದೆ ಅಂತೇಳಿ. ಅದು ಮತ್ತು ಅವ್ರಿಗೆ ಕೇಳಿದೆ ನಾನು, ಅಧ್ಯಕ್ಷನ ಕೇಳಬೇಕಲ್ವ ಏನು ತೊಂದರೆ ಏನಂತ ಕೇಳಿದೆ. ಅವರಂದರು ಇಲ್ಲ, ಒಂದು ಗ್ರೂಪ್ನವರು ನಮಗೆ ತೊಂದರೆ ಕೊಡಲಿಕ್ಕೆ ಮಾಡ್ತಾಯಿದ್ದಾರೆ, ಅಲ್ಲಿ ಕೆಳಗಡೆ ಒಂದು ಶಾಪ್ ಕೂಡ ಇದೆ ಅಂತೆ, ಒಂದು 400-500 ಮೀಟ್ರ್ನಲ್ಲೇ ಏನೋ ಇದೆ ಅಂತೆ. ಅದು ಕೇಳ್ಪಟ್ಟೆ ನಾನು. ಆ ಅಂಗಡಿಯವರು ಬೇಕು ಅಂತ ಮಾಡಿಸ್ತಾರೆ, ಇವ್ರ ಆರೋಪ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ನನಗೆ ಗೊತ್ತಿಲ್ಲ.
ಒಟ್ಟಿನಲ್ಲಿ ನವನಗರದಲ್ಲಿ ಉಂಟಾಗಿರುವಂತಹ ಗೊಂದಲಕ್ಕೆ ಅಧಿಕಾರಿಗಳೇ ತೆರೆ ಎಳೆಯಬೇಕಾಗಿದೆ. ಜನರ ಹೋರಾಟ, ರಾಜಕೀಯ ಬೆಂಬಲ ಹಾಗೂ ಕೋರ್ಟ್ ಆದೇಶದ ಮಧ್ಯೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳೇ ಪೇಚಿಗೆ ಸಿಲುಕಿಕೊಂಡಿರುವುದು ಮಾತ್ರ ಸ್ಪಷ್ಟ.